ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ.
ಹೌದಾ?
ಸೋದು ಸೋಸು ಗಾಳಿ ನಿಮ್ಮ ದಾನ.
ಹೌದಾ?
ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳವರನ್ನ
ಸಣ್ಣ ಸಣ್ಣ ನಾಯಿ ಕುನ್ನಿಗಳಿರ
ರಾಮನಾಥ ಅಂದವ.
ಹೌದ ಹೌದಾ?
ಯಾಕಂತ ಕೇಳಿದ್ರೆ ಯಾವ್ಯಾವ ಜಾಗದಾಗ ಏನೇನ್ ನಡಿಬೇಕಾಗ್ಯದ
ಯಾಕ? ಅದನ್ನೇ ನಡಿಬೇಕಾಗ್ಯದ್ರಿಪ್ಪ.
ನಡಿಬೇಕಾಗ್ಯದ.
ಹೌದು.
ನಾವೊಂದು ಮಾತು ಹೇಳಿದ.
ಏನಂತ ಹೇಳಿರಿ?
ಆ ಭಾಳದ ಹನುಮಂತ ಗೌಡ್ರ ಬಗ್ಗೆ ಬಹಳ ದುಃಖವನ್ನ ಮಾಡಿ
ಹೌದು.
ಹೇಳಿರಿ ಅನ್ನವ್ರ.
ಹೌದು.
ದುಃಖನ್ನ ಮಾಡಬಾರದು ಅನ್ನುವಂತ ಮಾತನ್ನ
ಹೇಳ್ಯಾರಲ್ರಿಪ್ಪ.
ಹೇಳ್ಯಾರ.
ಹೌದು.
ದುಃಖವನ್ನ ಮಾಡಿದ್ರೆ ಆ ದೇವರಿಗೆ ಸಮಾಧಾನ ಆಗುದಿಲ್ಲ. ಹಿಂಗೇನೇನು ಬಾಳ ಹೇಳಿದ್ರು ನಮ್ಮ ತಂಗಿ.
ಹಾ, ಹೇಳ್ಯಾರಲ್ರಿಪ್ಪ.
ಒಂದೊಂದು ಟೈಮ್ದಾಗ ದೇವರೇ ಕುತ್ಕೊಂಡು ಹತ್ತಾವ.
ಹಾ, ಹೌದು ಹೌದು.
ಹಾ.
ಹೌದು, ದೇವರೇ ಕುತ್ಕೊಂಡು ಹತ್ತಾವ.
ಒಂದೊಂದು ಟೈಮ್ದಾಗ ದೇವ್ರುಗಳು ಹತ್ತಾರ ಅಂದ ಬಳಿಕ ನಾವ್ಯಾಕೆ ಬರ್ಬಾರ್ದು ಅದ?
ಹೌದು, ನಾವ್ಯಾಗಿರ್ತಪ್ಪಲ.
ಅದಕ್ಕೆ ಹೇಳಲ್ಲ.
ಏನತ್ತ?
दिसतंय तसं ग्रस्त म्हणून जग फसतय ಅನ್ನವ.
ಹೆಂಗಂದ್ರೆ ಏನ್ರಿಪ್ಪ ಮಾತ?
ಹೆಂಗ ಮ್ಯಾಗ ನೋಡ್ಲಕ್ ಕಾಣಿಸ್ತದಲ್ಲ, ಹಂಗ ಒಳಗಿನ ಗುಣ ಇರಲತ್ತೇಳಿ ಈ ಜಗತ್ತೇ ಪಸಸ್ತದ ಅನ್ನವ.
ಹೌದು, ಹೌದ ಹೌದಾ? ಹೌದು.
ಇನ್ನೊಂದ್ ಕಡೆ ಹೇಳಿದ್ರು ಅವ್ರು.
ಏನಂತ ಹೇಳ್ಯಾರಿಪ್ಪ?
ಸಮಜೆ ಬಾಲಸೆ ಬಾರೀಕ್ ನೈ ಸಮಜೆ ತೋ ಮುಸಲ್ಸೆ ಬಡ ಅನ್ನವ.
ಹೆಂಗಂದ್ರೆ ಏನ್ರಿಪ್ಪ ಮಾತ?
ಯಾವುದೇ ವಿಷಯ
ಹೌದು.
ಹೇಳೋದು ಕೇಳೋದು ಜರ್ ತಿಳಿತಂದ್ರ
ಏನಾಕ್ಕದ್ರಿಪ್ಪ?
ಆ ವಿಷಯ ಕೂದಲಿಕ್ಕಿಂತ ಸಣ್ಣದ.
ಯಾವುದೇ ವಿಷಯ ಹೇಳೋದು ಕೇಳೋದು ತಿಳಿತಂದ್ರ ಕೂದಲಕ್ಕಿಂತ ಸಣ್ಣದಂತ.
ಸಣ್ಣದ.
ತರ್ಕತ ತಿಳಿಲಿಲ್ಲ ಅಂದ್ರೆ
ಹೇಳೋದು ಕೇಳೋದು ಒಂದು ವೇಳೆ ಆ ವಿಷಯದ ಅರ್ಥ ಸರ್ ನಮಗ ಆಗಲಿಲ್ಲ ಅಂದ್ರ
ಏನಾಕ್ಕದ್ರಿಪ್ಪ?
ಆ ವಿಷಯ ಒಣಕಿಕ್ಕಿಂತ ಧಮ್ಮದ.
ಹೌದು, ಹಿಡ್ದಮ್ಮ ಹೋಗುಳಿ ಯಾಕ ಹಾಜಿರ? ಹೌದು ಹೌದು.
ಈಗೆಲ್ಲ ಇದು ಹಾಡೋದು ಮಾತಾಡೋದು ಹೆಂಗೈತೆ ಅಂತ ಕೇಳಿದ್ರ,
ಹೆಂಗಾಯ್ತ್ರಿಪ್ಪ?
ಆ ಮುದುಕಿ ಹೆಸರು ತಿಪ್ಪವ್ ಇತ್ತದ, ತಿಪ್ಪವ್ವ.
ಹೌದು ಹೌದು, ತಿಪ್ಪವ್ವ.
ತಿಪ್ಪವ್ವ.
ಹಾ.
ಗಂಡ ಒಂದು ದಿನ ಪ್ರೀತಿ ದಿನ ತಿಪ್ಪವ್ವ ಅಂತ ಹೇಳ್ಕಿರ್ಲಿಲ್ಲ. ಏನು ಏ ತಿಪ್ಪಿ ಅನ್ನವ.
ಮುದುಕ.
ಮುದುಕ.
ಹೌದೌದು.
ಅವಾಗ ಒಂದು ದಿವಸ ಮುದುಕಿ ಅಂತಾಳ.
ಏನತ್ತಾಳ್ರಿಪ್ಪ?
ಮುದುವ,
ಏ ಹಳೆ ಮದುವ,
ಒಂದು ನನ್ನ ನಿನ್ನ ಕಟ್ಕೊಂಡು ನಿನ್ನ ಮನೆಗೆ ಬಂದು 50 ವರ್ಷ ಆಯ್ತು.
ಒಂದು ದಿನ ರೀ ಚಂದಾಗಿ ಒದರಿದಿ ನನಗ.
ಬಾಯಿ ತುಂಬಾ ನನಗೆ ತಿಪ್ಪವ್ವ ಅಂತೇಳಿ ಒದರಿದಿ ಅಂದ ಕೂಡಲೇನೆ.
ಹೌದು.
ಏ ಇಲ್ಲ, ನನಗ ಹಂಗೆ ರಾತ್ರಿ ಅದ ಅಂದ ಕೂಡಲೇನೆ ಮುದುಕಿ ಏನತ್ತು?
ಏನತ್ತಾಳ್ರಿಪ್ಪ?
ಎಲ್ಲ ಆಗೋದಾಗ್ಯದ, ವಯಸ್ಸಾಗ್ಯದ, ನಾವೊಂದು ಕೆಲಸ ಮಾಡ್ತೇನೆ ಅಂದಳಕ್ಕಿ.
ಏನ್ ಮಾಡಕ್ಕಿದಿ ಮಾಡು.
ಏನ್ ಮಾಡ್ತಿ ಮಾಡಲ್ಲ ಅಂದ್ಕೊಳ್ಳೇನೆ. ಈಗ ವಯಸ್ಸಾಗ್ಯದ, ಪ್ರೇಮದಿಂದ ಒಂದು ದಿನ ತಿಪ್ಪವತ್ತು ಕೇಳೋದು ಕರೆದಿಲ್ಲ. ಈಗ ಎಲ್ಲಾರ ಬಾಯಾಗ ರುಚಿಯಾಗಿ ಉಳಿಯೋಕೆದೀನಿ, ನಾ ಹೆಸರೇ ಚೇಂಜ್ ಮಾಡ್ಕೋತೀನಿ ಅಂದಳಿಕಿ.
ಹೊಸ ಹೆಸರು ಇಟ್ಕೊಳಕಿದಿ?
ಹೊಸ ಹೆಸರು ಇಟ್ಕೋತೀನಿ.
ಹಾ, ಇಟ್ಕೋ.
ಏ ಇಟ್ಕೋ, ನಿನ್ನ ಅಪೇಕ್ಷೆ ಇತ್ತಂದ್ರ.
ಹೌದು.
ಇಟ್ಕೋ.
ಹಾ.
ಇಟ್ಕೋ ಅಂದ ಕೂಡಲೇ ಮುದುಕಿ ಏನತ್ತು?
ಏನತ್ರಿಪ್ಪ?
ನನ್ನ ಹೆಸರ ಜಿಲೇಬಿರಿ ಅಂದಳಿಕಿ.
ಹೌದು, ತಿಪ್ಪ ಹೋಗಿ ಜಿಲೇಬಿ.
ಅವಾಗ ಮುದುಕ ಶಾಣೆ ಇದ್ದ.
ಹೌದೌದು.
ನಿನ್ನ ಹೆಸರು ಜಿಲೇಬಿ ಅಂತೇಳಿ ಬದಲು ಮಾಡ್ಕೊಂಡಿದೆ ಅಂದ್ರೆ ನನ್ನ ಹೆಸರು ಬುಂದೆ ಅಂದಿವ.
ಮುದುಕ.
ಮುದುಕ.
ಹೌದ್ ಹೌದು.
ಮುದುಕ ಜಿಲೇಬಿ ಅಂದ ಒಂದ್ ದಿವ್ಸ.
ಹೌದು.
ಹೊಲ್ಲಾಗ ಯಾಕ್ರಿ ಬುಂದೇರಿ?
ಹಾ ರೀ, ಚಾಲು ಆಯ್ತು.
ಜಿಲೇಬಿ.
ಹಾ.
ಹೊಲ್ದಾಗ ಕಬ್ಬಿನ ಕಸ ಬಾಳ ಬಂದದ, ನಾಳೆ ಎತ್ತಿನ ಗಾಡಿ ಹುಡ್ಕೊಂಡು ಹೊಲಕ್ ಹೋಗುನ್.
ಇಬ್ಬರು ಕೊಡಿ.
ಒಬ್ಬರು ಕೂಡಿ.
ಹೌದು.
ಅಡಿಗೆ ಅದು ಜಲ್ಲಿದ ಮಾಡ ಅಂದ ಕೂಡಲೇನೆ.
ನಸ್ಕನ ನಾಲ್ಕ ಕೇಳು.
ನಾಲ್ಕಕ್ಕೆ ಎದ್ದು ಮುದುಕಿ ಅಡಿಗೆ ರೆಡಿ ಮಾಡ್ತು, ಗಾಡಿ ಕೋಳ ಕಟ್ಟದ ಮುದುಕ.
ಹೌದು, ಊರ್ ದಾಟ್ ಗಾಡಿ.
ಜಿಲೇಬಿ ಅಂದವ.
ಹೌದು, ಯಾಕ್ರಿ ಬಂದ್ಯಾ?
ಯಾಕ್ರಿ ಬುಂದೇರಿ?
ಹಾ.
ಎತ್ತಿನ ಗಾಡಿ ಹೊಲಕ್ ಹೊಂಟದ, ಮತ್ತೇನಾಗ್ಯದ ಅಂದಲಿಕ್ಕಿ.
ಹೌದು, ಜಿಲೇಬಿ.
ಜಿಲೇಬಿಗೆ ಅವಾಗ ಮುದುಕಿ ಏನಂದ?
ಏನತ್ರಿಪ್ಪ?
ಮುದುಕಿ ಅತ್ತದ, ನನ್ನ ಹೆಸರು ಜಿಲೇಬಿ ಇಟ್ಕೊಂಡ, ನಿನ್ನ ಹೆಸರು ಬುಂದೆ ಇಟ್ಕೊಂಡಿ.
ಹಾ, ಇನ್ ಎತ್ಕೋರ ಎತ್ಕೋರ ಹೆಸರು ಚೇಂಜ್ ಮಾಡ್ಬೇಕಲ್ಲ.
ಹೊಲಕ್ಕ ಹೊಂಟವ, ಎತ್ಕೋಳ ಹೆಸರಿಟ್ಟು ಚೇಂಜ್ ಮಾಡೋನಲ್ಲ ಅಂದಳು.
ಏ ಮಾಡ್ರಿ ಮಾಡ್ರಿ ಬಂದ್ಯಾ ಮಾಡ್ರಿ.
ಏ ನಿನ್ನ ತಲೆಯಾಗ ಹಟ್ಟಿತ್ತಂದ್ರ ಮಾಡಲ್ಲ ಅಂದ ಕೂಡಲೇ ಮುದುಕಿ ಏನಾಯ್ತು?
ಏನತ್ರಿಪ್ಪ?
ನನ್ನ ಬಲಕಿನ ಬಾಜು ಹುಡಿರ್ ಎತ್ತಿನ ಹೆಸರ ಬೀಗ ಅಂದಳಿಕಿ.
ಹೌದು, ಜಿಲೇಬಿ.
ಜಿಲೇಬಿ.
ಹೌದು.
ಈ ಮುದುಕ ಶಾಣೆ ಇದ್ದ.
ಹೌದಾ?
ನಿನ್ನ ಎತ್ತಿನ ಹೆಸರು ಬೀಗ ಇಟ್ರು ನನ್ನ ಎತ್ತಿನ ಹೆಸರು ಬಾರ್ಕೋಲ್ ಅಂದಳಿಕಿ.
ಅಂದೇವ.
ಇವ ಬಾರ್ಕೋಲ್ ಅಂದ.
ಮುದಕ.
ಟೀಕೆ ಐತಂತೇಳಿ ಹೊಲ್ದಾಗ ಹೋಗಿ ಕೊಳ್ಳ ಹರಿದ ಕಬ್ಬನ ಕಸ ತೆಗೆದು.
ಆಗ ಹುಲ್ಗೊಳೆ ಮಾಡ್ಕೊಂಡು ಗಾಡ್ಯಾಗ ಹೋಗ್ಕೊಂಡು ಮುದುಕಿ.
ಮಧ್ಯಾಹ್ನದಾಗ ಟೈಮ್ ಆಯ್ತು, ಊಟ ಮಾಡ್ಕೊಂಡು ಮುದುಕಿ ಏನಾಯ್ತು, ಮನ್ಯಾಗ ಸ್ವಲ್ಪ ಹೋಗ್ಯಾನದ ಬಿಟ್ಟು ಬಂದೆ ನಿನ್ನ.
ಬಂದ್ಯಾರಿ.
ಬುಂದೇರಿ ಮನಿ ಕಡೆ ಹೋಗ್ತೀನ್ರಿ.
ಏ ಯಾಕೆ ಜಿಲೇಬಿ ಹೋಗು.
ಹೋಗಂದ ಕೂಡಲೇ ಮುದುಕಿ ಇದು ಜಿಲೇಬಿನ ಮುದುಕಿ ಮನೆಗೆ ಹೋಯ್ತು. ಅಟ್ಟದಾಗ ಮುದುಕಿ ಕಡೆ ತವರ ಮನೆ ಅವ ತಮ್ಮ ಬಂದ.
ಹೌದು, ಬೀಗ.
ಬೀಗ.
ಹೌದು.
ಬೀಗ ಬಂದು ಮಮಾರಿ
ಹಾ, ಯಾಕ?
ಯಾಕ್ರಿ ಮತ್ತು ಹೊಲ್ದಾಗ ಬಾಳ ಕೆಲಸ ನಡೆದದ ಏನೇನ ಅಂದ ಕೂಡಲೇ, ಏ ಯಾನಾರ ಯಾಕೆ ನಡೆಯಲಕ್ಕೋ, ಏನು ಹಸೋದಾಗಿ ಒಂದು ಊಟ ಏನ್ ಇಲ್ಲೇ ಮಾಡ್ತೇನೆ, ಮನಿ ಕಡೆ ಜಿಲೇಬಿ ಕಡೆ ಹೋಗ್ತೇನೆ ನಾವ.
ಹೌದು.
ಬೇಗ ತಿಳ್ಕೊಂಡ ಜಿಲೇಬಿ ಆದ್ರ ಗಾಳಿ ಆತವ, ನಾ ಆ ಕಡೆ ಹೋಗ್ತೇನ್ರಿ ಜಿಲೇಬಿ ಕಡೆ.
ಜಿಲೇಬಿ ಕಡೆ ಹೋಗ್ತೀನಿ ಅಂದ್ಕೊಳ್ಳೇನೆ ಆಯ್ತಂತೇಳಿ ಹೋಗ ಅಂದ್ಕೂಡ ನೀವ ಹೋದ ಮನೆ ಹೋದ ಕೂಡಲೇ ಒಂದು ಚರಿಗೆ ನೀರು ಕೊಟ್ಟು ಮುದುಕಿ
ಹಾ. ಹೌದು, ಚಾಗಿ ಮಾಡಿ ಕೊಟ್ಟು
ತಮ್ಮ ಬಹಳ ಹಸಿರು ಬಂದಿ ದೂರದಿಂದ ಈಗೇ ಊಟ ಮಾಡ್ತೇನೆ, ಬುಂದೆ ಬರಾನ ಊಟ ಮಾಡ್ತೇನೆ ಅಂದಳಿಕಿ.
ಹೌದು ಹೌದು. ಆ ಪಾವಣೆ ತಿಳ್ಕೊಂಡ ಜಿಲೇಬಿನೂ ಸಿಗ್ತದ ಬುಂದೆನೂ ಸಿಗ್ತದ, ಬುಂದೆ ಬರ್ಲಿ ಹೇಳಕ್ಕ.
ಬುಂದೆ ಬರಾನೆ ಊಟ ಮಾಡ್ತೀನಿ ಅವಂದಿವ.
ಹೌದು ಹೌದು.
ಇವ್ರಿಬ್ಬರು ಚರ್ಚೆ ಮಾಡಿ ಮನ್ಯಾಗ ಕೂತ್ರು. ಅಟ್ರದಾಗ ಇವ ಎತ್ತಿಗೆ ನೀರು ಕುಡಿಸ್ಕೊಂಡು
ಹೌದು, ಕೊಳ್ಳ ಕಟ್ಕೊಂಡು
ಗಾಡಿ ಕೊಳ್ಳ ಕಟ್ಟಬೇಕನ್ನೋದ್ರಾಗ ಒಂದು ಎತ್ತ ಕಚ್ಚಾರಿ ಚಲಾರ್ ತೆಗೆದ.
ಹೌದು, ಬೀಗನು ಎತ್ತ ಹೋಯ್ತು.
ಬೀಗನು ಬಾರ್ಕಲನು ಎತ್ತ ಹೋಯ್ತು, ಬೀಗನು ಎತ್ತ ಶೇದ ಮನಿಗ್ ಬತ್ತು.
ಹೌದೌದು.
ಬೆನ್ನತ್ತಿ ಮುದುಕನು ಬಂದ.
ಹಾ.
ಏ ಜಿಲೇಬಿ
ಯಾಕ್ರಿ ಬಂದಾರಿ?
ಬೀಗನ ಬಿಗಿ ಬಾರ್ಕೊಲ್ ತರ್ತೀನನ್ನವ.
ಹೌದು ಹೌದಾ. ಹೌದು, ಬೀಗ ತಿಳ್ಕೊಂಡ.
ಇವ ಬೀಗಂದ ಬೀಗಿನ ಬಿಗಿ ನಾ ಬುಂದೆ ಜಿಲೇಬಿ ಊಟ ಮಾಡ್ಬೇಕಲ್ಲತ್ತೀನಿ, ಈ ಪವನ್ಯಾರ ಕಡೆ ಬೀಗಿನ ಬಿಗಿ ಬಾಳ್ಕೊಲ್ ತರ್ತಾರಂದ್ರ ನನ್ನೇ ಏನು ಸಾರೆ ಮಾಡ್ತಾರಂತೇಳಿ ಹೇಳಕ್ಕೆ ಹೋಗಿಬಿಟ್ಟಂತ ಬೇಗ.
ಹೌದಾ ಹೌದ ಹೌದಾ.
ಇದು ಇದು
ಮುಂದೆ ಬೇಡ, ಜಿಲೇಬಿನ ಬೇಡ.
ಬಹಳ ವಯಸ್ಸಾಗನ ನೀವು ಹಂಗ ಅಳಬ್ಯಾಡ್ರಿ ಹಿಂಗ ಅಳಬ್ಯಾಡ್ರಿ ಅಂದ್ರೆ ಕೆಲಸ ಆಗಂಗಿಲ್ಲ ತಂಗಿ.
ಹಾ.
ಯಾಕಂತ ಕೇಳಿದ್ರ ಇಲ್ಲಿ ವಿಷಯ ಏನದ?
ಹೌದು. ಏನದ್ರಿಪ್ಪ?
ಶರಣರು ಮತ್ತು
ಸಂತರು
ಸಂತರು ಅಂತಕ್ಕಂಥ ವಿಷಯ ಇಟ್ಟಾಗ ತಂಗಿ ನನ್ನ ಪಾಲಿಗೆ ಸಂತರಿಗಿರ್ಲಿ ಅಂತ ಹೇಳಿ
ಹೌದು. ಹೌದು, ಇಟ್ಕೊಂಡಾರ.
ಇಟ್ಕೊಂಡಾರ.
ಹಾ.
ಶರಣರ ಬಗ್ಗೆ ನನ್ನ ಕಡೆ ಪಾಲು ಬಿಟ್ಟಾರ.
ಹೌದು, ಬಂದದ ನಮ್ ಪಾಲ.
ನಮ್ಮ ಪಾಲು ಬಂದಾಗ ಶರಣರೊಳಗೆ ಎಂತೆಂತವ್ರ ಹಾಗೆ ಹಾಗ ಮರ್ತದಾಗ ಅಂತ ಕೀರ್ತಿಯನ್ನು ಉಳಿಸಿಕೊಂಡ್ರು.
ಹೌದು. ಎಂತ ಕೀರ್ತಿ ಉಳಿಸ್ಯಾರಿಪ್ಪ?
ಗ್ವಾಲಗೇರಿ ಗೊಲ್ಲಾಳ
ಏನ್ ಮಾಡ್ಯಾನ್ರಿಪ್ಪ?
ಹಾದಿ ದಂಡಿಗೆ ಕುರಿ ಕೈತಿದ್ದ.
ಆ ಕಾಲಕ್ಕ
ಕುರಿ ಕಾಯಿ ಕಾಲಕ್ಕೆ ಏನಾಯ್ತಂತ ಕೇಳಿದ್ರೆ ಆ ಕೊಂಬೆ ಜನರು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಕೊಂಟಿರು.
ಏನಾಯ್ತ್ರಿಪ್ಪ? ಸರಿಸೈಲ್ ಕೊಂಟ್ರಿ ಏನ್ರಿಪ್ಪ?
ಶ್ರೀಶೈಲ ಕೊಂಟ್ರು.
ಹೌದ.
ಅವಾಗ ಗ್ವಾಲಿಗೇರಿ ಗೊಲ್ಲಾಳ ಶರಣ ಕೇಳ್ತಾನ.
ಏನ್ ಕೇಳ್ತಾನ್ರಿಪ್ಪ?
ಎಲ್ಲಿಗೆ ಹೊಂಟಿರಪ್ಪ ಅಂತ ಕೇಳ್ದ.
ಏನ್ ಹೇಳ್ತಾರ ಕಂಬಿ ಜನರು?
ನಾವು ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಸಲುವಾಗಿ ಹೊಂಟೇವಿ.
ಹೌದಾ? ಗ್ವಾಲಿಗೇರಿ ಗೊಲ್ಲಾಳ ಶರಣ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಗ್ವಾಲಿಗೇರಿ ಗೊಲ್ಲಾಳ ಶರಣ ಅಂತಾನ.
ಯಪ್ಪ
ಯಪ್ಪ, ಇದನ್ನು ದುಡ್ಡು ತಗೊಂಡು ಬರೋ ಮುಂದೆ ನನಗೊಂದು
ಲಿಂಗ ತಗೊಂಬರಿ,
ಲಿಂಗನ ತಗೊಂಡ್ಬಡಿ ಅಂದುಕೊಳ್ಳೇನೆ.
ಹೌದು.
ದುಡ್ಡು ತಗೊಂಡು ಆ ಕೊಂಬಿ ಜನರು ಹೋಗಿ ಜಂಗಮರು ಏನು ಮಾಡಿದ್ರು ಅಂತ ಕೇಳಿದ್ರ, ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡಿಕೊಂಡು ಆಗ ಹೊಳ್ಳಿ ಬರೋ ಮುಂದೆ ಲಿಂಗನ್ನ ಮರ್ತು ಬಂದ್ರು.
ಏನ್ ಮಾಡ್ಯಾರಿಪ್ಪ? ಹಳ್ಳಿ ಬರ ಹೌದು, ಬಿಟ್ಟು ಬಂದ್ರು.
ಬಿಟ್ಟು ಬಂದ್ರು.
ಹೌದು ಹೌದು.
ಬಿಟ್ಟು ಬಂದಾದ ಕಾಲಕ್ಕೆ ಏನಾಯ್ತಂತ ಕೇಳಿದ್ರೆ, ಇವನಿಗೇನ ತಿಳಿತದ ಕುರುಬ ಕುರಿ ಕಾಯವನಿಗೆ ಅಂತ ಹೇಳಿ ಒಂದು ಕುರಿ ಇಕ್ಕಿ ಕಾಲ ಅರ್ಬಿ ಒಳಗ ಕೈ ಕೊಯ್ದು ಕೊಟ್ಟು ಹೇಳ್ತಾರ, ಶ್ರೀಶೈಲದಿಂದ ಲಿಂಗ ತಂದೇವಪ್ಪ ತಗೋ ಶರಣ ಅಂದುಕೊಳ್ಳೇನೆ.
ಏನಾಯ್ತ್ರಿಪ್ಪ? ಹೌದಾ? ಕಟ್ಟಿ ತಗೋ ಶರಣ. ಹೌದು.
ಗ್ವಾಲಿಗೇರಿ ಗೊಲ್ಲಾಳ
ಏನ್ ಮಾಡ್ಯಾನ್ರಿಪ್ಪ?
ಆ ಏನ ಕುರಿ ಇಕ್ಕಿ ಕಾಲ ಕೊಟ್ಟಿಲ್ಲ, ಇಕ್ಕಿ ಕಾಲ ಅನ್ನೋದು ಗೊತ್ತಿಲ್ಲ, ಲಿಂಗ ಅನ್ನೋದು ಗೊತ್ತಿಲ್ಲ, ಕಲ್ಲು ಅನ್ನೋದು ಗೊತ್ತಿಲ್ಲ, ಏನು ಕೊಟ್ಟಾರ ಇರ್ಲಿ ಅಂತ ಹೇಳಿ ಒಯ್ದು ಗೊಬ್ಬರ ಡಿಕ್ಕಿ ಒಳಗೆ ಇಟ್ಟದನ್ನ.
ಹಾ. ಹೌದು. ಏನ್ ಮಾಡ್ತಾನಪ್ಪ ದಿನಾಲು?
ಗ್ವಾಲಿಗೇರಿ ಗೊಲ್ಲಾಳ ಏನು ಮಾಡ್ದ?
ಏನ್ ಮಾಡ್ಯಾನ್ರಿಪ್ಪ?
ದಿನನಿತ್ಯವಾಗಿ ಕುರಿ ಹಿಂಡಿ ಒಯ್ದು ಆ ಹುತ್ತಿನೊಳಗೆ ಒಯ್ದ ಹಾಲು ಹಾಕ್ತಿದ್ದ.
ಗೊಬ್ಬರ ಡಿಗ್ಗ್ಯಾಗ.
ಗೊಬ್ಬರ ಡಿಗ್ಗಿಯಾಗ ಹಾಲು ಹಾಕೋ ಕಾಲಕ್ಕೆ ಏನಾಯ್ತು, ಹಿಂಗೆ ಎಷ್ಟೋ ದಿವಸ ಹೋಯ್ತು, ಹೊಜಪಿಸಿ ಹೋಯ್ತು.
ಹೌದು ಹೌದು. ಹೌದಾ? ಗತಿಸಿ ಹೌದಾ?
ಅವಾಗ ಒಂದ್ ದಿವಸ ಗ್ವಾಲಿಗೇರಿ ಗೊಲ್ಲಾಳನ ಅಪ್ಪ ಕೇಳ್ತಾನ ಮಗನಿಗೆ, ಯಾಕೋ ಮಗನ ಕುರಿ ಮರಿಗಳೆಲ್ಲ ಸೊರಗ್ಲಾಕತ್ತಾವ?
ಮಗನಿಗೆ ಏನತ್ ಕೇಳ್ತಾನ್ರಿಪ್ಪ? ಹೌದು, ಖಾಲಿ ಇಲ್ಲ ಮತ್ತ ಹಾಲನ್ನು ಕುಡಿಸ್ತೇನೆ ಇಲ್ಲ ಅವಕ್ಕ.
ಇಲ್ಲಂದ ಕೂಡ್ಲೇನೆ ಗ್ವಾಲಿಗೇರಿ ಗೊಲ್ಲಾಳ ಹೇಳ್ತಾನೆಪ್ಪ, ನಾ ಗೊಬ್ಬರ ಡಿಗ್ಗಿ ಒಳಗೆ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗ ಇಟ್ಟೀನಿ, ಅವನಿಗೆ ಹಾಲು ಕುಡಿಸ್ತೀನಿ ಅಂತ ಹೇಳಿದ ಕಾಲಕ್ಕ ಅವಾಗ ಗ್ವಾಲಗೇರಿ ಗೊಲ್ಲಾಳನಪ್ಪ ಅಂತಾನ, ಏ ಮಗನ, ಅಂತ ಗೊಬ್ಬರ ಡಿಗ್ಗಿಯಾಗಿ ಎಲ್ಲಿ ನಿನ್ನ ಮಲ್ಲಿಕಾರ್ಜುನ ನಾನು ನನಗ ತೋರಿಸಿ ಕೊಡ್ತೀಯನೋ ಅಂದ.
ಹಾ. ಹಾ. ಹೌದು, ಲಿಂಗ ಇಟ್ಟೀನಿ. ಹಾ. ಹೌದ. ಏನತ್ತಾನ್ರಿಪ್ಪ? ಹೌದು, ತಂದಿ.
ತಂದಿ.
ಹಾ.
ಅವಾಗ ಗ್ವಾಲಿಗೇರಿ ಗೊಲ್ಲಾಳ ಅಂತಾನ, ಯಪ್ಪ ನಾ ತೋರಿಸಿ ಕೊಡ್ತೀನಿ, ಬರೋದಿದ್ರು ಬಾ ಅಂದ.
ಏನತ್ತಾನ್ರಿಪ್ಪ? ಹೌದು ಹೌದು.
ಅವಾಗ ಏನಾಯ್ತಂತ ಕೇಳಿದ್ರೆ, ತಂದೆ ಮಗ ಇಬ್ಬರು ಕೂಡಿಕೊಂಡು ಗೊಬ್ಬರ ಡಿಗ್ಗಿ ಅಂತ ಹೋಗ್ತಾರ.
ಏನಾಯ್ತ್ರಿಪ್ಪ? ಹಾ.
ಅವಾಗ ಗ್ವಾಲಿಗೇರಿ ಗೊಲ್ಲಾಳ ಅಂತಾನ, ಓ ಮಲ್ಲಿಕಾರ್ಜುನ,
ಏನತ್ತಾನ್ರಿಪ್ಪ? ಹಾ, ದರ್ಶನ ಕೊಡು.
12 ವರ್ಷ ತನಕ ನಿನಗ ಹಾಲು ಎರ್ದಿದ,
ಹಾಲು ಉಣಿಸಿದ.
ನೀ ಹಾಲು ಕುಡ್ದಿದೆ ಖರೇದರಿತ್ತಂದ್ರ ನನ್ನ ಪ್ರಾಣ ಹೋಗುವಂತ ಪ್ರಸಂಗ ಅದ.
ಹೌದು. ಹಾ.
ನೀ ಶ್ರೀಶೈಲ ಮಲ್ಲಿಕಾರ್ಜುನ ಹಾಲು ಕುಡ್ದಿದೆ ಖರೆ ಇತ್ತಂದ್ರ ಎತ್ತ ಬಂದ ದರ್ಶನ ಕೊಡುವ ಅಂದ ಕಾಲಕ್ಕ ಗ್ವಾಲಗೇರಿ ಗೊಲ್ಲಾಳ ಸನದ ಶ್ರೀಶೈಲ ಮಲ್ಲಿಕಾರ್ಜುನ ಬಂದ ಬಂಗಾರದ ಹಸ್ತವನ್ನು ತೋರಿಸಿದ, ಬಂಗಾರದ ಹಸ್ತವನ್ನು ತೋರಿಸಿದ.
ಹೌದು ಹೌದು. ಗೊಬ್ಬರ ಡಿಕ್ಕಿಯಾಗ ಶ್ರೀಶೈಲ ಮಲ್ಲಿಕಾರ್ಜುನ ಮಂದಿಗೆ ಬಂಗಾರ ಹತ್ತು ತೋರ್ಸ್ಯಾನ.
ಕಲ್ಲಿಗೆ ಹಾಲು ಕುಡಿಸುದೇನು ಮಾಡ್ತೀಯ ಬೈ?
ಹೌದು ಹೌದು.
ಕುರಿ ಇಕ್ಕಿ ಕಾಳಿಗೆ ಹಾಲು ಕುಡಿಸಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಕೊಟ್ಟಾನ ಅಲ್ಲಿ.
ಹೌದು, ಗೊಬ್ಬರ ಡಿಕ್ಕಿ ಅಂದು.
ಗೊಬ್ಬರ ಡಿಗ್ಗ್ಯಾಗ ಹಿಂಗ ಹಾಲು ಕುಡಿಸಿ ದರ್ಶನ ಕೊಟ್ಟಾರ.
ಹೌದು. ಹಾ.
ಇನ್ನೊಂದು ಮಾತು ಶರಣರ ಬಗ್ಗೆ ಹೇಳುವುದದ.
ಏನ್ ಹೇಳುದ್ರಿಪ್ಪ?
ಜಗತ್ತದೊಳಗೆ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಜಗತ್ತೊಳಗೆ ಪವಾಡ ಮಾಡಿ ಹೋದ.
ಯಾರು?
ಮೌಲಾಲಿ ಶರಣ.
ಹೌದಾ? ಮೌಲಾಲಿ ಶರಣ.
ಯಾರು?
ಮೌಲಾಲಿ ಶರಣ.
ಮೌಲಾಲಿ ಶರಣ.
ಹೌದು.
ಆ ಒಂದು ದಿವಸ ಬಂದ ಮೌಲಾಲಿಗೆ ಶರಣಗೆ ಪಡುವಂತಾನ.
ಹಾ. ಏನ ಯಪ್ಪ?
ನನ್ನ ಮಗಳ ಲಗ್ನಕ್ಕೆ 200 ರೂಪಾಯಿ ಕೊಳೆ ಮಜಾವ ಕೊಡು.
ಕೊಡು. ಅವಾಗ
ಬಡತನ ಪರಿಸ್ಥಿತಿ ಮೌಲಾಲಿ ಶರಣ.
ಹೌದು.
ಊರೆಲ್ಲ ತಿರುಗಾಡ ಬಂದ ಕರೆ ಯಾರು 1 ರೂಪಾಯಿ ಕೊಡ್ಲಿಲ್ಲ.
ಹೌದು, 200 ರೂಪಾಯಿ ಯಾರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಹಾ.
ಅವಾಗ ಮೌಲಾಲಿ ಶರಣ ಏನು ಮಾಡ್ರತ್ ಕೇಳಿದ್ರೆ,
ಹೌದು, ಬರ್ಲಿ ಕೇಳ್ತಾ ಮನೆ ಹೋಗಿ
ಮನ್ಯಾಗ ಬಂದು ಕಣ್ಣೀರವನ್ನು ಸುರಿಸ್ಲಕತ್ತ, ಅಳ್ಳಕತ್ತ.
ಅಳ್ಳಾಕತ್ತ. ಹೌದು.
ಅವಾಗ ಬೀಬಿ ಕೇಳ್ತಾವ, ಯಾಕ್ರಿ ಏನಾಗ್ಯದ ಅಂದುಕೊಳ್ಳೇನೆ.
ಏನ್ ಕೇಳ್ತಾರ್ರಿಪ್ಪ? ಏನ್ ಸಲುವಾಗಿ ಅಳ್ಳತ್ತೀರಿ, ಕಣ್ಣ ನೀರ್ ಯಾಕೆ ಹಾಕಲಕತ್ತೀರಿ?
ಅಂದುಕೊಳ್ಳೇನೆ. ಅವಾಗ ಮೌಲಾಲಿ ಶರಣ ಹೇಳ್ತಾನ, ಒಬ್ಬ ಬಡವಗ ಲಗ್ನ ಮಗಳ ಸಲುವಾಗಿ 200 ರೂಪಾಯಿ ಕೊಳೆ ಮೇಲೆ ಕೊಡ್ತೀನಂದಿನಿ, ಖರೆ ಎಲ್ಲಿ 200 ರೂಪಾಯಿ ಸಿಕ್ಕಿಲ್ಲ ಅಂದ ಕೂಡ್ಲೇನೆ.
ಏನ? ಹೌದು. ಹೆಂಗ್ ಮಾಡ್ಲಿ ಅಂದ್ಕೊಳ್ಳಿ ಬೀಬಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಬೀಬಿ ಹೇಳ್ತಾಳ, ಮನೆ ಒಳಗ ಮುತ್ತಿನಂತರ ಅವಳಿ ಜವಳಿ ಎರಡು ಮಕ್ಕಳು, ಹಸೇನಿ ಹುಷೇನಿ ಎರಡು ಮಕ್ಕಳವ.
ಹೌದೌದು.
ಒಬ್ಬ ಶೇರ್ಜಿ ಅಂತ ಒಯ್ದು ಒತ್ತಿ ಇಟ್ಟು ಆ ಬಡವನ ಮಗಳ ಲಗ್ನ ಸಾಗಿಸೋಣ್ರಿ ಅಂದಳು ಬೇಬಿ.
ಹೌದು ಬೀಬಿ. ಹಾ ಹಾ.
ಅವಾಗ ಮೌಲಾಲಿ ಶರಣ ಹಸೇನಿ ಹುಷೇರಿನ ಎರಡೂ ಮಕ್ಕಳ ಒಯ್ದು ಶೇಡ್ಜಿ ಅಂತ ಒತ್ತಿ ಇಟ್ಟು 200 ರೂಪಾಯಿ ತಂದು ಬಡವನ ಮಗಳ ಸಲುವಾಗಿ ಲಗ್ನಕ್ಕೆ ಕೊಟ್ಟ.
ಹೌದಾ? ಪಟ್ಟ.
ಕೊಟ್ಟ ಮೌಲಾಲಿ ಶರಣ.
ಮೌಲಾಲಿ ಶರಣ. ಹೌದಾ?
ಅವಾಗ ಶೇಡ್ಜಿ ಹೇಳಿದ ಒಂದು ಮಾತ, ಹೊತ್ತ ಮುಳುಗುವುದ್ರಾಗ 200 ರೂಪಾಯಿ ನಾನು ಹೊಳ್ಳಿ ತಂದು ಕೊಟ್ಟೆ ಅಂದ್ರ
ಏನತ್ತ? ಮಕ್ಕಳು ನಿನ್ನ 10 ಮಣಗಾರಿಕೆ ತಯಾರು ಮಕ್ಕಳು ರೊಕ್ಕನೇ ತಂದು ಕೊಡ್ಲಿಲ್ಲ ಅಂದ್ರೆ ಮಕ್ಕಳು ನಂದು.
ನಿನ್ನ ಮಕ್ಕಳ ನನ್ನ ಒಂದು ಕಾಲಕ್ಕ.
ಹೌದು.
ಅವಾಗ ಮೌಲಾಲಿ ಶರಣ ಮನುಷ್ಯನಂಗತ್ತಾನೆ, ಏನಾರು ಮಾಡಿ ಹೊತ್ತು ಮುಳುಗೋದ್ರಾಗ ನನ್ನ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಊರೆಲ್ಲ ತಿರುಗಾಡಿ ಬಂದ್ರು, ಯಾರು ಮತ್ತೆ ಸಹಾಯ ಮಾಡ್ಲಿಲ್ಲ.
ಹೌದು. ಹಾ.
ಅವಾಗ ಹೊತ್ತು ಮುಳುಗೋದು ಒಂದೇ ಮಾರು ಹೊತ್ತಿತ್ತು,
ಕೈಮಾರು ಉಳಿತು.
ಕೈಮಾರಿ ಉಳಿತು. ತಾಯಿಯ ಆ ಮೌಲಾಲಿ ಶರಣ, ಮೌಲಾಲಿ ಶರಣನ ಹೆಂಡತಿ ಬೇಬಿ ಅಂತಾಳ, ಭಗವಂತ ಎಂತ ಯಾರ ತಂದೆ ನನ್ನ ಮಕ್ಕಳನ್ನ ಒತ್ತಿಡುವಂತ ಯಾರ ತಂದೆಲೋ ಭಗವಂತ ಅಂದ ಕಾಲಕ್ಕ ಅವಾಗ ಬೇಬಿ ಕಣ್ಣೀರು ಸುರಿಸಿದ ಕಾಲಕ್ಕ ಕಣ್ಣೀರೇನು ಸುರಿಸಿರಲ್ಲ, ಕಣ್ಣಿನಿಂದ ಮುತ್ತು ಉದುರುದು.
ಬೇಬಿ ಹೌದು. ಅಳ್ಳಕತ್ತಳನ್ರಿಪ್ಪ. ಹೌದು ಹೌದು.
ಅವಾಗ ಏನಾಯ್ತಂತ ಕೇಳಿದ್ರೆ, ಅವೇ ಮುತ್ತುಗಳನ್ನ ಒಯ್ದು ಮಾರಾಟ ಮಾಡಿ
ಏನಾಯ್ತ್ರಿಪ್ಪ? ಹೌದು. ಹಾ, 200 ರೂಪಾಯಿ.
200 ರೂಪಾಯಿ ತಗೊಂಡು ಮಕ್ಕಳನ್ನ ಬಿಡಿಸ್ಕೊಂಡು ಬರ್ಬೇಕಂತೇಳಿ ಶೇಡ್ಜಿ ಕಡೆವಾದ. ಹೋಗುವುದ್ರಾಗ ಹೊತ್ತು ಮುಳುಗಿತ್ತು.
ತಾಯಿ ಹೊಟ್ಯಾಗ ಹೋಗಿ ಸೂರ್ಯ.
ತಾಯಿ ಹೊಟ್ಟಾಗ ಸೂರ್ಯ ಹೋಗಿತ್ತು.
ಹೌದು.
ಅವಾಗ ಏನಾಯ್ತಂತ ಕೇಳಿದ್ರೆ,
ಏನತ್ತಾನಪ್ಪ ಶೆಡ್ಜಿ?
ಯಪ್ಪ ನಮ್ಮ ಮಕ್ಕಳನ್ನ ನೀವು 200 ರೂಪಾಯಿ ತೋರಿ, ನನ್ನ ಮಕ್ಕಳನ್ನ ಬಿಡ್ರಿ ಅಂತ ಕೂಡ್ಲೇನೆ ಶೇರ್ಜಿ ಅಂತ ನಿಮಗೆ ಕರಾರಿತ್ತು ಹೊತ್ತು ಉಣಬದ್ರಾಗ ಮಕ್ಕಳು ತಂದು ಕೊಟ್ಟಿದ ರೊಕ್ಕ ಮಕ್ಕಳು ನಿಮಗ ಇಲ್ಲಂದ್ರ ನನಗತ್ತ ನಿಮಗ ಕರಾರು ಮಾಡಿದ್ದಲ್ಲ
ಬಿಡ್ರಿ ಶೆಡ್ಜಿ ಏನತ್ತಾನ್ರಿಪ್ಪ? ಈಗ ಹೊತ್ತು ಮುಳುಗಿದೆ ಮಕ್ಕಳು ನನ್ನ.
ನನ್ನ ಅಂದ ಕೂಡ್ಲೇನೆ.
ಹೌದು. ಹಾ.
ಅವಾಗ ಮೌಲಾಲಿ ಶರಣ ಏನು ಮಾಡಿ ಅಂತ ಕೇಳಿದ್ರ, ಹೊರಗೆ ನಿತ್ತ ಬಂದ ಹೊರಗೆ ನಿತ್ತ ಮೌಲಾಲಿ ಶರಣ ಏನ್ ಮಾಡಿದ?
ಏನ್ ಮಾಡ್ಯಾನ್ರಿಪ್ಪ? ಏನ್ ಮಾಡ್ಯಾನ್ರಿಪ್ಪ?
ಹೊರಗೆ ಬಂದ ಭೂಮಿಗೆ ಹೆಬ್ಬಟ್ಟವನ್ನು ಹಚ್ಚಿ ಮೆಟ್ಟಿದಾಗ ಮೇಣ್ ಮುಳುಗಿದಂತ ಸೂರ್ಯ 4 ಮಾರು ಎದ್ದು ಬಂತು, ಮ್ಯಾಗ 4 ಮಾರು ಎದ್ದು ಬಂತು. ಮಕ್ಕಳನ್ನು ಬಿಡಿಸಿಕೊಂಡು ಬಂದ ಮೌಲಾಲಿ ಶರಣ.
ಹೌದಾ? ಹೌದು ಹೌದು.
ನನ್ನ ತಂಗಿಗೊಂದು ಮಾತನಿಲ್ಲಿ, ನಮ್ಮ ಶರಣ ಮುಳುಗಿರತಕ್ಕಂತ ಸೂರ್ಯನ್ನ
ಏನ? ಹೌದು ತೋರ್ಸ್ಯಾನ.
ಹೊಳ್ಳಿ 4 ಮಾರಿ ಅಭಿಷಾನ್.
ಹೌದು.
ಆ
ಹಾ, ತಾಯಿ ಹೊಟ್ಯಾಗ ಹಾ ಸೂರ್ಯಾಗ.
ತಾಯಿಗೊಟ್ಟು ಸೂರ್ಯಾಗ ಭೂಮಿಗೆ ಹೆಬ್ಬಟ್ಟವನ್ನ ಹಚ್ಚಿ ಸೂರ್ಯನ ಹೊಳ್ಳಿ
ಹೌದು. ಹೌದು ತೋರ್ಸ್ಯಾನ.
ತೋರ್ಸ್ಯಾನ.
ಹಾ.
ಹಂಗ ನಿಮ್ಮ ಸಂತರ ಒಳಗೆ ಮುಳುಗಿರ್ತಕ್ಕಂಥ ಸೂರ್ಯ ತೋರ್ಸಿದಂತ ಸಂತ ಯಾವ ಇದ್ದ ಮುಂದಿನ ಸಂಧಿಯನ್ನು 4 ಮಂದಿ ತಾಳೆ ಹೊಡೆಯಂಗ ಹೌದು ಅನಿಸ್ತಂಗಿ ಹೌದು ಬಯತೆ ನಾನು ಚಪ್ಪಳ ಹೊಡಿತೀನಿ.
ಹೌದಾ? ಹೌದಾ ಹೌದಾ?
ಒಂದು ವೇಳೆ ಇದಕ್ಕೆ ಸರಿಯಾಗಿ ಜೋರ ಉತ್ತರ ಕೊಡ್ಲಿಲ್ಲ ಅಂದ್ರೆ ತಂಗಿ,
ಹೌದು, ಏನ್ ಮಾಡವ?
ನಾಳೆ ಕಾರ್ತಿಕದಾಗ ನಿನ್ನ ಹಾಲಿ ಹೇಳ್ತೀನಿ.
ಹೌದು, ಏನ್ ಗಾಂಡ ಮಾಡಿ ಕೊಡ್ತಿ? ಗಾಂಡ ಮಾಡಿ ಕೊಡ್ತಿ?
ಹೌದು, ಸರಿಯಾಗಿ ಕೊಟ್ರೆ ಇನ್ನೊಂದು 4 ದಿನ ಹಾಡ್ಕೆಗೆ,
ಹೌದು ಹೌದು. ಹಾ, ಇಲ್ಲಾಂದ್ರ
ಇಲ್ಲಾಂದ್ರೆ ನಿನ್ನ ಕಾರ್ತಿಕದಾಗ ನಾನು ಮನಿ ಬಿಟ್ಟು ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ಬಿಡ್ತೀನಿ.
ಆಯ್ತಾಯ್ತು.
ಹಾ, ಇರ್ಲಿ.
ಹಾ ಹಾ, ಏನ?
ಇನ್ನು ಬಾಳ್ನ ಎಲ್ಲ ಶಾಂತತೆಯನ್ನು ಕಾಪಾಡ್ಕೊಂಡು ಕೂತಿರಿ.
ಹಾ.
ಇನ್ನೊಂದು ಮಾತ, ಕಲಿಯುಗದಾಗ ಸತ್ಯವಾದಂತ ಇಂಡಿ ತಾಲೂಕು ಲಕ್ಷಣದೊಳಗ ಆಗಿ ಹೋಗಿರ್ತಕ್ಕಂತ ಪವಾಡ 4-5 ಹಿಂದ ತಿಂಗಳೊಳಗಾಗಿ ಹೋಗಿದ ಪವಾಡ ಎಂತಾರು
ಏನ್ರಿಪ್ಪ ಮಾತಾ? ಹೌದು. ಹಾ. 4-5 ತಿಂಗಳ ಹಿಂದೆ ಏನಾಗ್ಯದ್ರಿಪ್ಪ?
ಎಂತದಂತ ಕೇಳಿದ್ರೆ, ಇದೇ ಇಂಡಿ ತಾಲೂಕ ಲಚ್ಚಾಣ ಗ್ರಾಮದೊಳಗ 2 ವರ್ಷದ ಹುಡುಗ ಕೊಳವೆ ಬಾವಿಯಾಗ ಹೋಗಿ ಬಿದ್ದರೆ ಲಚ್ಚಾಣ ಸತ್ಯಲಿಂಗನ ಆಶೀರ್ವಾದದಿಂದ ಜೀವಂತವಾಗಿ 24 ತಾಸಿನಾಗ ಜೀವಂತವಾಗಿ ಎದ್ದು ಬಂತು, ಜೀವಂತವಾಗಿ ಎದ್ದು ಬಂತು, ಜೀವಂತವಾಗಿ.
ಹೌದು. ಹೌದು. ಹೌದು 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 ಹೌದು.
ಇಂಥವ್ರಿಗೆ ಅನ್ಬೇಕು ಸತ್ಯ ಶರಣ ಶರಣರು.
ಶರಣ. ಹೌದಾ?
ಎಂತೆಂತ ಪವಾಡ ಜಗತ್ನಾಗ ಮಾಡ್ಯಾರ.
ಮಾಡ್ಯಾರ.
ಅಂತ ಹೋಗುವಂತ ಜೀವನ ಉಳಿಸಿರ್ತಕ್ಕಂತ ಲಚ್ಚಾಣ ಸಿದ್ಧಲಿಂಗ ಇಂಥ ಕೆಲಸನ ಮಾಡ್ಯಾನ.
ಹೌದು, ಶರಣರು. ಹೌದು. ಹೌದು.
ಎಲ್ಲಿ ಇನ್ನ
ಹಾ, ಏನ ಮತ್ತೇನ್ರಿಪ್ಪ?
ಇನ್ನ ಹಾಲು ಮತ್ತು ಒಂದು ಕ್ವಶನ್ ಮಾಡಂದಾರ ಹಿರಿಯರು,
ಹೌದು, ಕಮಿಟಿ ಅವರು, ಹಾ.
ಕಮಿಟಿಯವರು. ನಾ ಎಲ್ಲ ನಾನೇ ಮಾಡ್ಬೇಡ ಅಂತ ಹೇಳಿ ತಂಗಿ ಕಡೆ ಕೊಟ್ಟ ಬಿಟ್ಟಿದ್ದ.
ಹಾ, ಬಿಟ್ಟಿದ. ಹೌದು.
ಆದ್ರೂ ಕೂಡ ತಂಗಿ ಅದನ್ನ ಮಾಡಿಲ್ಲ. ಆ ನಮ್ಮ ಪಾಲಿಗೆನೆ ಬಿಟ್ಟಾಳ.
ಹೌದು.
ಸಂತೋಷದ ಮಾತದ.
ಹೌದಾ?
ಏನಾಯ್ತಂತ ಕೇಳಿದ್ರೆ, ಬಾರಾಮತಿ ನಾಡಿಗೆ ಬರಗಾಲ ಬಿತ್ತು.
ಏನಾಯ್ತ್ರಿಪ್ಪ? ಹೌದಾ? ಮಳೆ ಅಲ್ಲಾರ ಬಟ್ಟೆಕ
ಎಲ್ಲರಿಗಿಂತ ಹುಸುಳಿ ಮಗ ನೀ.
ಅಲ್ಲ, ಮಳೆ ಅಲ್ಲಾರ ಬಟ್ಟೆಗೆ ಬರಗಾಲ ಬೀಳುದಲ್ಲಪ್ಪ.
1972 ಒಂದು ಬರಗಾಲ ಬೀಳ್ತಲ್ಲ.
ಹಸಿ ಬರ ಬಿದ್ದಿತ್ತದು. ದನ ಕರ ಹುಡುಗರು ಹುಚ್ಚಿ ಮಂದಿ ಮಕ್ಕಳು ನೀರ್ ಕುಡಿದಾರೆ ದ್ವಾಕಿ ಹಾಕ್ತರು. ಮತ್ ಒಣ ಬರ ಬಿತ್ತ ನೀರಲ್ಲಿ ಕುಡ್ತಾರ ಹೋಗುಳ.
ಬರಗಾಲ ಬಿದ್ದ ಕಾಲಕ್ಕೆ ಅರಮನೆ ಬಾರ ಅಮೃತಬಾಯಿ ಒಪ್ಪಿಸಿ ಜಾತ ಜ್ಯೋತಿ ಚಕ್ಕಪ್ಪ ಮಾಳಪ್ಪನ
ಶಿವನ ತಲೆಗೆ ಗೋಳಿ ಮೇಲೆ ಕುಂಡ್ರಿಸ್ಕೊಂಡು
ಬಾರಾಮತಿ ನಾಡು ಬಿಟ್ಟು ಹೋಗೋ ಕಾಲಕ್ಕ
ಏನ್ ಮಾಡ್ತಾರಿಪ್ಪ?
ಅಕ್ಕ ತಂಗಿಯರು ಇಬ್ಬರು ಕೂಡಿಕೊಂಡು ಹಿಂಗ ತೆಕ್ಕಿಗೆ ತೆಕ್ಕಿ ಹಾಕೊಂಡು
ಒಳ್ಳೆ ಕಾಲ್ ಹಾಕೊಂಡು ಹೋಗ್ತಾರ ಅಕ್ಕ ತಂಗಿಯರು.
ಅವಾಗ ಅಮೃತಬಾಯಿ ಕನಬಾಯಿ ಹೇಳ್ತಾವ, ತಂಗಿ ಸಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಹಡದಿನ ಕರೆ ಇವು ಮಕ್ಕಳು ನನ್ನೆಲ್ಲ ತಂಗಿ ನಿನ್ನೋತ್ತೇಳಿ ಎತ್ತಿ ಹೊಡೆಯಾಗ ನೀಡು ಮುಂದೆ ಕಣ್ಣಾನ ನೀರು ದಳ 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 ಸುರುತ್ತ ಅಳ್ತಾರ ಅಳ್ತಾರ.
ಯಾಕ ತಂಗಿ, ಅಳ್ತಾರ ಅಕ್ಕ ತಂಗಿಯರು ಅಳ್ತಾರ. ಹೌದು.
ಅವಾಗ ಬಾರಾಮತಿ ನಾಡವನ್ನು ಬಿಟ್ಟು ಹೋಗೋ ಕಾಲಕ್ಕ 700 ಕಿಲ್ಲಾರಗಳನ್ನು ಮುಂದೆ ಹಾಕೊಂಡು ಏನ್ ಮಾಡಿದ್ರು?
ಹೌದ. ಹೌದಾ? ಏನ್ ಮಾಡ್ಯಾರಪ್ಪ? ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದು
ಶಿವನ ಸಲಗದ ಗುಳಿ ಮ್ಯಾಲ
ಜಾತ ಜೋತಿ ಜಕ್ಕಪ್ಪ ಮಾಳಪ್ಪನ ಕೂಡಿಸ್ಕೊಂಡು ಗಂಟ ಮುಟ್ಟ ಹೇಳ್ಕೊಂಡು ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದು
ಹಿಪ್ಪಿ ಸಾರಂಗಿ ಗುಡ್ಡವನ್ನು ಬಿಟ್ಟು
ಕರ್ಕೊಂಡು ಭೂಮಿಗೆ ಬಂದು
ಕರುಸುಂಡ ಭೂಮಿಗೆ ಬಂದರು.
ಹೌದು.
ಈ ದಿನನಿತ್ಯವಾಗಿ ಆಕುಗಳು ಏಯ್ತಿದ್ವು.
ಹೌದು.
ಅವಾಗ ತುಕಾಪ್ರಾಯಗೌಡ ಸ್ವಾಮರಾಯಗೌಡ ಅಂತಿರು ಮೀಸಲ ಹಾಲ ಸಣ್ಣಾರಿ ಸಿದ್ಧ ಭೈರಿಗೆ ಒಯ್ಬೇಕಂತ ಹೇಳಿ.
ವಿಚಾರ ಮಾಡ್ತಾರ. ಹೌದು, ದೂರ ಬಹಳ ಹೆಂಗ ಅಣ್ಣ
ದೂರ ಬಹಳ ಅಂದ ಕಾಲಕ್ಕ ಅವಾಗ ಏಳುತ್ತಲಿ ಗುರು ಸೊನ್ನಾರಿ ಸಿದ್ಧ ಭೈರಿ
ಏನ್ ಹೇಳ್ತಾನ್ರಿಪ್ಪ?
ಕನಸಿನ ಒಳಗ ಬಂದು ನೆರೆಸಿದಾಗ ಹೇಳ್ತಾನ, ಎಲ್ಲೋ ತುಕಾಪ್ರಾಯ ಸ್ವಾಮರಾಯಗೌಡ,
ಏನ ಹಾ,
ಕಿಲ್ಲಾರಗಳ ಐದಿರ ಹಾಲ ಇಲ್ಲಿಗೆ ತರಬ್ಯಾಡ್ರಿ,
ಮೀಸಲು ಹಾಲು ಇಲ್ಲಿಗೆ ತರಬೇಡ್ರಿ.
ಇಲ್ಲಿಗೆ ತರಬ್ಯಾಡ್ರಿ, ಅಲ್ಲೇ ಹುತ್ತಿನೊಳಗೆ ಎರಿರಿ, ನಾ ಬಂದು ದರ್ಶನ ಕೊಡ್ತೀನಿ ಅಂತ ಹೇಳಿ
ಹೌದಾ? ಸನಾರ್ಸಿದ್ ಬರೀ ಸಪ್ನ ಹೊತ್ತೊಳಗೆ ಹೇಳ್ದ.
ಹೇಳ್ದ.
ಆ
ಹೇಳಿದ ಪ್ರಕಾರ ಹಾಲು ಅಲ್ಲಿ ಎರೆದ್ರು ಹುತ್ತಿನೊಳಗೆ ಉದ್ಭವಿಸಿ ಬಂದ.
ಕರೆದ್ರು, ಬಂದ ಕರ್ಸೊಂಡೆ ಸಿದ್ದು ಬಾದ.
ಕರ್ಸುಂಡಿ ಸಿದ್ದುಬಾದ.
ಹೌದ್ ಹೌದು.
ಹೆಂಗ
ಕರ್ಸೊಂಡೆ ಸಿದ್ದು ಬಾದ.
ಹಾಲು ಎರೆದಿದ್ದಕ್ಕಾಗಿ ಸಿದ್ದುಬಾದ.
ಹೌದು.
ನಮ್ಮ ತಂಗಿಗೆ ಒಂದು ಹಾಲು ಮತ್ತಾಗ ಒಂದು ಮಾತು, ಸೊನ್ನಾರೆ ಸಿದ್ಧನ ಭಕ್ತ,
ಏನ? ಸನಾರ್ ಸಿದ್ದು ಬೈರಿ ಭಕ್ತ.
ಎಲ್ಲಾನು ನೀವು ಹೇಳೋರ್ನು ಮಾಡ ಪ್ರಶ್ನೆ ಕೇಳೋಣ, ನಮ್ಮ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತೀನಿ. ನಮ್ಮ ಅದೇ ಬ್ಯಾಡ ಅಂದಿದಲ್ರಿ ಸರ್. ಆ ಕೇಳೋನೇನು ಸುಮ್ಮ ಮಾಡ್ಬಿಡೋಣ್ರಿ. ಎಪ್ಪತ್ತು ಕೇಳಿದ್ರೆ ನೀವು ಕ್ವಶನ್ ಕೇಳೋಣ ಕೇಳಿದ್, ನಾ ಮೊದಲೇ ವಿಷಯ ಇಟ್ಟಿದ್ ನೀವು ಹಿಂಗ ಗದ್ದಲಕತ್ತ ಹೇಳಿ.
ಶರಣಾರ್ಷಿತ ಬೈರಿ ಭಕ್ತ
ದಿನನಿತ್ಯವಾಗಿ ಸೊನ್ನಾರಿ ಗ್ರಾಮಕ್ಕೆ ಹೋಗೋದು ಬರುದು ಮಾಡ್ತಿದ್ದ.
ಹೌದು, ದಿನಾಲು.
ದಿನಾಲು.
ಹಾ.
ಅವಾಗ ಈಗೇನ್ ಹಾಲು ಮೇಲೆ ಹೊಡೆದಾರಲ್ಲ, ಹಿಂಗ ಸೊನ್ನಾರಿ ಸಿದ್ದನ ಭಕ್ತ ದಿನನಿತ್ಯವಾಗಿ ಏನ್ ಮಾಡ್ತಿದ್ದ?
ಹಾ.
ಸೊನ್ನಾರಿ ಗ್ರಾಮಕ್ಕೆ ಹೋಗುದು ಬರುದು ಮಾಡ್ತಿದ್ದ.
ಎಡ್ತಾಕಿ ಮಾಡ್ತೀವಿ, ಎಡ್ತಾಕಿ.
ಈ ಸೊನ್ನಾರಿ ಸಿದ್ದನ ಈ ಭಕ್ತನ ಒಂದ ಕಷ್ಟವನ್ನ, ಶಿಷ್ಯನ ಕಷ್ಟವನ್ನ ನೋಡಿ ಸೊನ್ನಾರಿ ಸಿದ್ದನೇ ಆ ಭಕ್ತನ ಊರಾಗ ಬಂದ ನೆನ್ಕೊಂಡ್ ನಾನು.
ಹೌದು. ಹೌದು.
ಆ ದಿನನಿತ್ಯವಾಗಿ ಹೋಗುವಂತ ಸೊನ್ನಾರಿ ಗ್ರಾಮಕ್ಕೂ ಹೋಗುವಂತ ಭಕ್ತ ಯಾವ, ಅವ ಯಾವ ಊರವ, ಅವ ಎಲ್ಲಿ ಅವ, ಅವನ ಹೆಸರು ಏನು
ಹೌದು.
ಅಂತಕ್ಕಂತ
ಒಂದು ವಿಷಯ.
ಇದೊಂದು ಸೊನ್ನಾರಿ ಆ ಭಕ್ತನ ಸಿದ್ಧನ ಬಗ್ಗೆ ಒಂದು ಮಾತದ.
ಹೌದಾ?
ನಮ್ಮ ತಂಗಿ ತನಗೆ ಎಟ್ಟು ಬುದ್ಧಿ ಕೊಡ್ತಾ ಅಂತ ಹೇಳ್ತಾಳ.
ಹಾ.
ಈಗ ಬಹಳ ಮಾತಾಡ್ಲಾರ್ದೇನೆ.
ಮತ್ತೇನ್ ಮಾಡ್ಬೇಕ್ರಿಪ್ಪ?
ಇದು ಏನೋ ಪಟ್ಟಿ ಅಂಗಡಿ ಪಾರುನ ಹೌಳಿ ಇದ್ದ.
ಹೌದಾ? ಪಾರು.
ಹಾ.
ಹಾ.
ಆ ನಮ್ಮ ಅರ್ಥ ಕಲ್ಮೇಶ
ಏನ್ ಮಾಡ್ಯಾನ್ರಿಪ್ಪ?
ಕಲ್ಮೇಶ್ ಮಾಸ್ತರ್ ಅವರು ಈ ಕಲಿಯುಗದಾಗ ಹೆಣ್ಣು ಮಕ್ಕಳು ಹೆಂಗ ಮಾಡ್ತಾರ, ಮಾಡ್ಕೊಂಡು ಹೆಂಡತಿ ಬಂದ ಬಳಕ ಎಂತ ಹೈರಾಣ ಆತದ ಅಂತಕ್ಕಂತಾದ ಒಂದು ಜನರಲ್ ಆಗಿ ಆ ಪಟ್ಟಿ ಅಂಗಡಿ ಪಾರನ ಬಗ್ಗೆ ಒಂದು ದಾಟಿ ಬರ್ದಾರ.
ಹಾ. ಹೌದು.
ಅದನ್ನು ನಾಲ್ಕು ಚಾಲ ಹಾಡಿ ಮುಂದೆ ತಂಗಿ ಪಾಲು ಹೊಕ್ಕರ. ಹಿಂಗೆ ನೀವು ಶಾಂತತೆಯನ್ನು ಕಾಪಾಡ್ತೀರಿ. ತಮಗೆಲ್ಲರಿಗೂ ಶಾಂತಿ.
ಆಯ್ತ್ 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 ಆಯ್ತ್, ಇರ್ಲಿ.